ಧಾರ್ಮಿಕ ಸಂಸ್ಥೆಗಳನ್ನು ಕಟ್ಟಿಕೊಂಡು ಅವರಿಗೆ ಭಾರತೀಯ ಸಂಸ್ಕೃತಿ ಮತ್ತು ವೀರಶೈವ ಧರ್ಮದ ಸಂಸ್ಕೃತಿಯನ್ನು ತಿಳಿಸುವಂಥದ್ದು ಕಡಿಮೆ ಆಗ್ತಾ ಇದೆ ಆದ್ದರಿಂದ ನಮ್ಮ ವೀರಶೈವ ಧರ್ಮದಲ್ಲಿ ಇಲ್ಲಿವರೆಗೂ ಕೂಡ ಪ್ರಾಚೀನ ಕಾಲದಿಂದ ಇಲ್ಲಿವರೆಗೂ ಕೂಡ ಯಾವುದಾದ್ರೂ ವೀರಶೈವ ಧರ್ಮದಲ್ಲಿ ಒಂದು ನಮ್ಮ ಧರ್ಮದ ಸಂಸ್ಕೃತಿ ಮತ್ತು ಸಂಸ್ಕಾರವನ್ನು ಕಲಿಸ್ತಾ ಇದೆ ಅಂತಂದರೆ ಅದು ರಂಭಾಪ್ರಿ ಪೀಠ ಆ ಒಂದು ಪೀಠದ ಪರಂಪರೆಯಲ್ಲಿ ಬಂದಂಥ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಇಷ್ಟಲಿಂಗ ಮಹಾಪೂಜೆ ಇಷ್ಟಲಿಂಗ ಮಹಾಪೂಜೆ ಅಂತಂದರೆ ಇದು ನಗರದಲ್ಲಿ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕುಗಳಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಇದೇ ಸಂದರ್ಭದಲ್ಲಿ ರೇಣುಕಾಚಾರ್ಯ ಜಯಂತಿಯನ್ನು ಕೂಡ ಈ ಒಂದು ಅರಸಿಕೆರೆ ನಗರದಲ್ಲಿ ಹಿಂದೆ ಮಾಡ್ತಾಯಿದ್ರು ಅದು ನಿಂತೋದ ಸಂದರ್ಭದಲ್ಲಿ ನಮ್ಮ ಪೂಜ್ಯ ಜಗದ್ಗುರುಗಳವರು ಇದನ್ನು ಮತ್ತೆ ಮಾಡಿ ನೀವು ಒಂದು ಹೇಳಿ ಇದೇ ಸಂದರ್ಭದಲ್ಲಿ ರೇಣುಕಾಚಾರ್ಯ ಜಯಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮ ಸಮಿತಿಯ ಅಧ್ಯಕ್ಷರಾದಂಥ ಈ ಒಂದು ಇಷ್ಟಲಿಂಗ ಮಹಾಪೂಜೆ ಸಂ ಅಧ್ಯಕ್ಷರಾದಂಥ ರಾಜು ಅವರು ಮತ್ತು ಗಂಗಾಧರಯನರು ಎಲ್ಲ ಕಮಿಟಿಯಲ್ಲ ಪದಾಧಿಕಾರಿಗಳು ಸುನೀಲ್ ಮತ್ತೆ ನಮ್ಮ ಮಾಜಿ ಶಾಸಕರಾದಂಥ ಪ್ರಭುಕುಮಾರ್ ರವಿಕುಮಾರ್ ಮತ್ತು ವೀರಶೈವ ಸಮಾಜದ ಅಧ್ಯಕ್ಷರಾದಂಥ ಚಂದ್ರಶೇಖರಯ್ಯವರು ಎಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿ ಜಗದ್ಗುರುಗಳವರು ಅವರಿಗೆ ಅರ್ಪಣೆಯನ್ನು ಮಾಡಿದರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕು ಆದ್ದರಿಂದ ಎಲ್ಲ ವೀರಶೈವ ಬಂಧುಗಳು ಮತ್ತು ಎಲ್ಲ ಸಮಾಜದ ಹಿತೈಷಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪಾವನರಾಗಬೇಕು ಆದ್ದರಿಂದ ಎಲ್ಲ ಜನಾಂಗಗಳನ್ನು ಪ್ರೀತಿಸುವಂಥ ಒಂದು ಧರ್ಮ ಅಂತಂದರೆ ಅದು ವೀರಶೈವ ಧರ್ಮ ಹಿಂಗೈಕ್ಯ ಗಂಗಾಧರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹೇಳಿದರೆ ಮಾನವ ಧರ್ಮಕ್ಕೆ ಜೇಯವಾಗಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿದ್ರಲ್ಲ ಅದೇ ಪ್ರಕಾರವಾಗಿ ಎಲ್ಲ ಧರ್ಮ ಧರ್ಮದ ಜನಾಂಗವನ್ನು ಪ್ರೀತಿಸುವ ಶಾಂತಿಯ ತೋಟ ವೀರಶೈವ ಧರ್ಮ ಆಗಿದೆ ಅದರಿಂದ ಎಲ್ಲರೂ ಕೂಡ ಪಾಲ್ಗೊಂಡು ನಿಮ್ಮಲ್ಲಿ ಇರ್ತಕ್ಕಂಥ ಮನ ಧನ ಸೇವೆಯನ್ನು ಸಲ್ಲಿಸಿ ಶ್ರೀ ಗುರುವಿನ ಕೃಪೆಗೆ ಪ್ರಾರ್ಥಾವಧಿಯ ಪೂಜೆ ಸಂದರ್ಭದಲ್ಲಿ ಹೇಳ್ತಾರೆ ಹನ್ನೆರಡು ಇಪ್ಪತ್ತ್ಮೂರು ಈ ಹರಸೀಕೆರೆ ನಗರದಲ್ಲಿ ಇರತಕ್ಕಂಥ ವೀರಶಿವ ಕಲ್ಯಾಣ ಮಂಟಪದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಇಷ್ಟಲಿಂಗ ಮಹಾಪೂಜೆ ಹನ್ನೊಂದು ಗಂಟೆಗೆ ಧಾರ್ಮಿಕ ಸಮಾರಂಭ ನಡೀತಾ ಇದೆ ಈ ಒಂದು ಕಾರ್ಯಕ್ರಮ ಮಾಡುವ ಉದ್ದೇಶ ಹಸೀಕೆರೆ ನಗರದಲ್ಲಿ ಪ್ರತಿ ವರ್ಷವೂ ಕೂಡ ಕೃಷ್ಣಲಿಂಗ ಮಹಾಪೂಜೆ ಹಾಗೂ ಧಾರ್ಮಿಕ ಸಮಾರಂಭ ನಡೀತಾ ಇರುವಂಥದ್ದು ಎಲ್ಲರಿಗೂ ತಿಳಿದಂಥ ವಿಷಯ ನಮ್ಮ ಸಮಾಜದ ಹಾಗೂ ಎಲ್ಲ ಜನಾಂಗದ ಜನಗಳಿಗೆ ಸಂಸ್ಕಾರ ಮತ್ತು ಸಂಸ್ಕೃತಿ ಕಲಿಸುವಂಥ ಈ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದ ವಿದ್ಯಾರ್ಥಿಗಳು ಮುಖಂಡರು ಮತ್ತು ಎಲ್ಲ ಸಮಾಜದ ಜನಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಎಲ್ಲ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ವಿತರಿಸುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ ಮಠ ಮಂದಿರಗಳು ಅವರದೇ ಆದವು ಸಚ್ಚಿದಾನಂದರು ಕಾಯಶಿವಸಿಕೆರೆ ನಗರದಲ್ಲಿ ಶ್ರೀಮಂತ ಬ್ರಹ್ಮಾಪುರಿ ವೀರಸಂಹ ಮಿತ್ರ ಪ್ಲೇಸಲ್ಲಿ ಸಾವಿರ ದೇವರು ಪ್ರಸನ್ನ ರೇಣಿತ ವೀರಸ್ವಾಮೇಶ್ವರ ಡಾಕ್ಟರ್ ವೀರಸ್ವಾಮೇಶ್ವರ ಶಿವಾಚಾರ್ಯ ಭಗವತ್ಪಾದರ ಇಷ್ಟಲಿಂಗ ಮಹಾತ್ಮತೆ ಹಾಗೂ ಧಾರ್ಮಿಕ ಸಮಾರಂಭ ಇದೇ ತಿಂಗಳು